ಮಾತೆರೆಗ್ ನಮಸ್ಕಾರ. ಇನಿ ಜೈ ತುಲುನಾಡ್ ರಿಜಿಸ್ಟರ್ಡ್ ಉಂದೆತ ಕೇಂದ್ರ ಸಮಿತಿದ ಮುತಾಲಿಕೆಡ್ ಕಿನ್ನಿಗೋಳಿ ಕೈತಲ್ದ ತಾಲಿಪಾಡಿ ಗುತ್ತು ಮುಲ್ಪದ ಲಲಿತಾ ಶೆಟ್ಟಿ ಮೇರ್ನ ಇಲ್ಲಡ್ ಇನಿ ಬೆನ್ನಿ ಬದುಕು ಪನ್ಪಿನ ಒಂಜಿ ಲೇಸ್ ನಡತೊಂದುಂಡು. ಈ ಲೇಸ್ದ ಮುಖ್ಯ ಉದ್ದೇಶ ಒಂಜಿ ಇತ್ತೆ ಪೇಂಟೆದ ಜೀವನಗು ಏರ್ ಒಮ್ಮೊಂದು ಪೋತೆರ ಅಕಲೆನ್ ಕುಡ ಬೆನ್ನಿದಂಚಿ ಲೆಪ್ಪುನಂಚಿನಂಜಿ ಬೇಲೆ, ಬೆನ್ನಿ ಮಲ್ಪುನು ಎಂಚ ಪನ್ಪಿನೆನ್ ಕಲ್ಪಾದ್ ಕೊರ್ಪಿನಂಚಿನ ಬೇಲೆ. ಅಂಚನೆ ಇತ್ತೆದ ಜೋಕುಲೆಗ್ಲ ಬೆನ್ನಿ ಎಂಚ ಮಲ್ಪುನು ಉಂದೆತ ಬಗ್ಗೆ ತೆರಿಪಾವುನು ಕಲ್ಪಾವುನು ನನ ದುಂಬುಲ ಇಂಚ ಮಲ್ಪೊಡು ಪನ್ಪಿನ ಒಂಜಿ ಕಲ್ಪಾದ್ ಕೊರ್ಪಿನಂಚಿನ ಒಂಜಿ ಲೇಸ್. ಮುಲ್ಪ ಜೈ ತುಲುನಾಡ್ ಕೂಟದ ಸದಸ್ಯರು ಬೈದೆರ್, ಅಂಚನೆ ಅಕಲ್ನ ಇಲ್ಲದಕುಲ್ಲ ಬೈದೆರ್, ಜೋಕುಲುಲ್ಲ ಅಂಚನೆ ಜವನೆರುಲ್ಲೆರ್. ಮಾತೆರ್ಲ ಸೇರ್ದ್ ಈ ನೇಜಿ ಎಂಚ ನಡ್ಪುನಿ ಉಂದೆತ ಬಗ್ಗೆ ತೆರಿಯೊನ್ನು. ಎಲ್ಲೆಲ್ಯ ಜೋಕುಲು ಅಕುಲು ಎಂಚ ಈ ಬೆನ್ನಿ ಉಂದೆ ಸ ಉಂದೆ ಸುರುತ ಸರ್ತಿ ಅಕುಲು ಈ ಒಂಜಿ ನೇಜಿ ನಡ್ಪುನ ಒಂಜಿ ದಾದ ಕಾರ್ಯ ಉಂಡ ಐಕ್ ಬರೊಂದುಪ್ಪುನು.
ಅತ್ತ ನೇಜಿ ಫಸ್ಟ್ ಅಡೆ ನಡ್ರೆ.
ಅಕುಲು ಮುಲ್ಪ ನೇಜಿ ನಡ್ಪುನ ಕಲ್ತುದು ನನ ದುಂಬುಲ ಇಂಚ ಮಲ್ಪೊಡು ಪನ್ಪಿನ ಒಂಜಿ ಉದ್ದೇಶ ಉಂದೆತ. ಪೇಂಟೆಡ್ ಇತ್ತಿನಕಲೆಗ್ಲಾತೆ ಈ ನಮ್ಮ ಕಂಡದ ಬೇಲೆ ಒಲ ಗೊತ್ತುಜ್ಜಿ, ಐಕಾತ್ರ ಅಕುಲ್ಲ ಒಂಜಿ ಕಲ್ಪೊಡು ಈ ಬೊಕ್ಕ ಉಂದೆನ್ ದುಂಬುದ ಪೀಳಿಗೆಗ್ ಒರಿಪಾವೊಡು ಪನ್ಪಿನ ದಿಟ್ಟಿಡ್ ಈ ಒಂಜಿ ಲೇಸ್ ಮಲ್ತುದ. ಉಂದೆಕ್ ಮಸ್ತ್ ಸಂಖ್ಯೆಡ್ ಜನ ಬೈದೆರ್. ಅವೇತೊ ಜನಕ್ ಗೊತ್ತಿತ್ತುಜಿ ಬೈದಿನಕಲ್ನೆಟ್, ಆಂಡ ಮುಲ್ಪ ಬತ್ತುದು ಕಲ್ತೆರ್ ಎಂಚ ಮಲ್ಪುನಿ ಈ ನೇಜಿ ನಡ್ಪುನಿ ಎಂಚ ಪಂದ್ ಪೂರ ಕಲ್ತೆರ್.
ಗೆಪ್ಪು ನಂದಿ ಗೆಪ್ಪು ನಾನು.
ಇಂಚನೆ ಲೇಸ್ ಮಾತ ಕಡೆಟ್ಲ ಆವೊಂದಿತ್ತುಂಡ ಖಂಡಿತವಾದ್ಲ ನಮ ಕೃಷಿ ಬದುಕು ಕುಡೊರ ಪಿರ ಪೋವೊಲಿ. ಒಂಜಿ ರೀತಿಡ್ ಉಂದು ಮಸ್ತ್ ಎಡ್ಡೆ, ದಾಯೆಗ್ ಪಂಡ ಒಂಜಿ ನಮ್ಮ ಕೃಷಿತ ಒಂಜಿ ಬೇಲೆಲ ಆಪುಂಡು, ಐತೊಟ್ಟುಗು ಮಾತೆರ್ಲ ಒಂಜಿ ಒಟ್ಟು ಸೇರ್ನ ಒಂಜಿ ಖುಷಿಲ ಉಪ್ಪುಂಡು, ಕಲ್ತಿಲಕಲ ಆಪುಂಡು, ಗಮ್ಮತ್ ಆಪುಂಡು.
ಅವಾಗ ಜನ ಇತ್ತೇರು.
ಮಾತ ರೀತಿಡ್ಲ ಉಂದೊಂಜಿ ಎಡ್ಡೆ, ಮಾತೆರೆನ ಒಟ್ಟು ಮಲ್ಪುಂಡು, ಮಾತ ಒಂಜಿ ಸಂಬಂಧನ್ ಬುಲೆಪಾವುಂಡು. ಒಂಜಿ ರೀತಿಡ್ ಇಂಚಿನ ಲೇಸ್ ಮಾತ ಕಡೆಟ್ಲ ಆವೊಡು. ಇತ್ತೆ ಮಾತ ಕಡೆಟ್ಲ ಆವೊಂದುಂಡು. ಒಂಜಿ ರೀತಿಡ್ ಒಂಜಿ ಎಡ್ಡೆ ಬುಲೆಚ್ಚಿಲ್ಂದೇ ಪನೊಲಿ. ನಮ ದುಂಬುಗುಲ ಇಂಚಿನ ಲೇಸ್ ಮಾತ ಕಡೆಟ್ ಮಲ್ಪೊಡು. ಇತ್ತೆ ತೂಲೆ ನಮ್ಮ ಜೈ ತುಲುನಾಡ್ ಕೂಟದ ಸದಸ್ಯರು ಮುಲ್ಪ ಉಲ್ಲೆರ್. ಮಾತೆರ್ಲ ಈ ಒಂಜಿ ಲೇಸ್ಡ್ ಪಾಲ್ ದೆತ್ತೊಂದು ನೇಜಿ ನಡ್ತೊಂದು ದುಂಬುದ ಒಂಜಿ ಪೀಳಿಗೆಗ್ ಒಂಜಿ ಸಂದೇಶನ್ ಕೊರೊಂದುಲ್ಲೆರ್. ನಮ ಕೃಷಿ ಬದುಕುನು ನಮ ಒರಿಪುಗ ಬುಲೆಪಾಗ ಪಂದ್.